India vs England ಸರಣಿಯ ಗೆಲ್ಲಲು ಬಂದಿದ್ದ ಇಂಗ್ಲೆಂಡ್ ಒಂದು ಪಂದ್ಯವನ್ನೂ ಗೆಲ್ಲಲು ಸಾಧ್ಯವಾಗಲಿಲ್ಲ. ಅಹಮದಾಬಾದ್ನಲ್ಲಿ ನಡೆದ ಮೂರನೇ ಏಕದಿನ ಪಂದ್ಯದಲ್ಲಿ ಭಾರತ ಇಂಗ್ಲೆಂಡ್ ತಂಡವನ್ನು ನೂರ ನಲವತ್ತೆರಡು ರನ್ ಗಳಿಂದ ಸೋಲಿಸಿದೆ. ಮೂರು ಪಾಯಿಂಟ್ ಸೊನ್ನೆ ರಿಂದ ಸರಣಿಯನ್ನು ಗೆದ್ದುಕೊಂಡಿದ್ದ ಟೀಮ್ ಇಂಡಿಯಾ ಶುಭ್ಮನ್ ಗಿಲ್ ನೂರ ಇಪ್ಪತ್ತೆರಡು, ವಿರಾಟ್ ಕೊಹ್ಲಿ ಐವತ್ತೆರಡು ಮತ್ತು ಶ್ರೇಯಸ್ ಅಯ್ಯರ್ ಎಪ್ಪತ್ತೆಂಟು ಅವರ ಅದ್ಭುತ ಬ್ಯಾಟಿಂಗ್ನಿಂದ ಭಾರತ ಮುನ್ನೂರ ಐವತ್ತಾರು ರನ್ ಗಳಿಸಿದೆ. ಈ ಗುರಿ ಬೆನ್ನಟ್ಟಿದ ಇಂಡಿಯಾ ತಂಡ ಇನ್ನೂರ ಹದಿನಾಲ್ಕು ರನ್ಗಳಿಗೆ ಆಲೌಟ್ ಆಯಿತು. ಈ ಗೆಲುವಿನೊಂದಿಗೆ ಭಾರತ ಹದಿನಾಲ್ಕು ವರ್ಷಗಳ ನಂತರ ಇಂಗ್ಲೆಂಡ್ ವಿರುದ್ಧ ಏಕದಿನ ಸರಣಿಯನ್ನು ಹೈ ಕ್ಲಾಸ್ನಿಂದ ಸೂಪರ್ ಆಗಿ ಗೆದ್ದುಕೊಂಡಿದೆ ಅಂತಲೇ ಹೇಳ್ಬೋದು. ಇದೇ ರೀತಿ ಸ್ಪೋರ್ಟ್ಸ್ ಅಪ್ಡೇಟ್ಸ್ ಬೇಕು ಅಂದರೆ ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಗುರು. ಯೂಟ್ಯೂಬಲ್ಲಿ ನೋಡ್ತಿದ್ರೆ ಇವಾಗ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ.